ನಮಸ್ಕಾರ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ಬೆಳೆ, ಹೊಸ ಬೆಳಕು, ಹೊಸ ಆಶಯಗಳು ನಿಮ್ಮ ಜೀವನ ತುಂಬಲಿ, ಆರೋಗ್ಯ, ಐಶ್ವರ್ಯ, ಸಂತೋಷ ಸದಾ ಇರಲಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿಯ ಹಬ್ಬದಲ್ಲಿ ಮಾಡಲೇಬೇಕಾದ ಮೂರು ದಾನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳ್ಕೊಳ್ಳೋಣ. ಈ ವರ್ಷ ಸಂಕ್ರಾಂತಿ ಹಬ್ಬ ತುಂಬಾ ವಿಶೇಷ. ಸಂಕ್ರಾಂತಿ ಹಬ್ಬದ ಜೊತೆಗೆ ಏಕಾದಶಿ ಕೂಡ. ಸೂರ್ಯನ ಆರಾಧನೆಯ ಜೊತೆಗೆ ಶ್ರೀಹರಿ ವಿಷ್ಣುವನ್ನು ಪೂಜಿಸುವ ಸುವರ್ಣ ಅವಕಾಶ. 2026ರ ಮಕರ ಸಂಕ್ರಾಂತಿಯನ್ನು ಜನವರಿ 14 ಬುಧವಾರದಂದು ಆಚರಿಸಲಾಗುತ್ತದೆ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಸೂರ್ಯನ ಈ ಗೋಚರವು ಹಗಲಿನ ವೇಳೆಯಲ್ಲೇ ಸಂಭವಿಸುವುದರಿಂದ ಈ ವರ್ಷ ಜನವರಿ 15ಕ್ಕೆ ಹಬ್ಬ ಆಚರಿಸುವ ಅಗತ್ಯವಿಲ್ಲ. ದೇಶಾದ್ಯಂತ ಜನವರಿ 14ರಂದೇ ಸಂಕ್ರಾಂತಿಯ ಸಡಗರ ಮನೆ ಮಾಡಲಿದೆ. ಸಂಕ್ರಾಂತಿಯ ದಿನ ದಾನ, ಧರ್ಮ ಹಾಗೂ ಪುಣ್ಯ ಸ್ನಾನ ಮಾಡಲು ಈ ಸಮಯ ಬಹಳ ಮುಖ್ಯ. ಸಂಕ್ರಾಂತಿಯ ಪುಣ್ಯಕಾಲ ಮಧ್ಯಾಹ್ನ 3:13ರಿಂದ ಪ್ರಾರಂಭವಾಗಿ ಸಂಜೆ 5:45ಕ್ಕೆ ಪೂರ್ಣಗೊಳ್ಳುತ್ತೆ. ಮಹಾಪುಣ್ಯಕಾಲ ಮಧ್ಯಾಹ್ನ 3:13ರಿಂದ ಪ್ರಾರಂಭವಾಗಿ ಸಂಜೆ 4:58ಕ್ಕೆ ಪೂರ್ಣಗೊಳ್ಳುತ್ತೆ. ಆದ್ದರಿಂದ ಜನವರಿ 14ರ ಮಧ್ಯಾಹ್ನ 3:13ರ ನಂತರವೇ ಸಂಕ್ರಾಂತಿ ಪೂಜೆ ಮತ್ತು ದಾನಗಳನ್ನು ಮಾಡುವುದು ಶಾಸ್ತ್ರೋಕ್ತ ಫಲ ನೀಡುತ್ತೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಕರ ಸಂಕ್ರಾಂತಿಯ ದಿನ ಈ ಮೂರು ಸರಳ ವಸ್ತುಗಳನ್ನು ದಾನ ಮಾಡಿದರೆ ಮಹಾಭಾಗ್ಯ. ಹಾಗಾದರೆ ಬನ್ನಿ, ಆ ವಸ್ತುಗಳು ಯಾವುದೆಂದು ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿಯ ದಿನದಂದು ಮನೆಯ ಯಜಮಾನಿ ಅಥವಾ ಯಜಮಾನ ಮಾಡಲೇಬೇಕಾದ ಮೊದಲನೇ ದಾನವೆಂದರೆ ಅದುವೇ ಮೊಸರು. ಮೊಸರಿನ ದಾನ. ಮಕರ ಸಂಕ್ರಾಂತಿಯ ದಿನ ಯಾರು ಮೊಸರನ್ನು ದಾನ ಮಾಡುತ್ತಾರೋ ಅವರ ದಾರಿದ್ರ್ಯ ದೋಷಗಳೆಲ್ಲ ದೂರವಾಗುತ್ತೆ. ಸಾಧ್ಯವಾದಷ್ಟು ಈ ದಿನ ಮೊಸರನ್ನು ದಾನ ಮಾಡಲು ಪ್ರಯತ್ನಿಸಿ. ಮಕರ ಸಂಕ್ರಾಂತಿಯ ದಿನ ನೀವು ಕುಷ್ಮಾಂಡ ಅಂದರೆ ಕುಂಬಳಕಾಯಿಯನ್ನು ದಾನವಾಗಿ ನೀಡಬೇಕು. ಕುಂಬಳಕಾಯಿ ನಮ್ಮ ಬ್ರಹ್ಮಾಂಡದ ಸಂಕೇತ. ಹಾಗಾಗಿ ಪಂಡಿತರಿಗೆ, ಬ್ರಾಹ್ಮಣರಿಗೆ ಅಥವಾ ಅಗತ್ಯವಿದ್ದವರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆಯ ಸಹಿತ ಒಂದು ಸಂಪೂರ್ಣ ಕುಂಬಳಕಾಯಿಯನ್ನು ದಾನವಾಗಿ ನೀಡಿ. ಇದನ್ನು ದಾನ ಮಾಡುವುದರಿಂದ ಭೂಮಂಡಲವನ್ನು ದಾನ ಮಾಡಿದ ಅಥವಾ ಅಖಂಡ ಭೂಮಿಯನ್ನೇ ದಾನ ಮಾಡಿದ ಫಲ ಪ್ರಾಪ್ತವಾಗುವುದು. ಇದರಿಂದ ಭೂಮಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಮನೆ ಕಟ್ಟುವ ಕನಸು ಕೂಡ ಅತಿ ಬೇಗನೆ ಈಡೇರುತ್ತೆ. ಮತ್ತು ಮಕರ ಸಂಕ್ರಾಂತಿಯ ದಿನದಂದು ಗೋವಿನ ಚಿಕ್ಕ ಮೂರ್ತಿ ಹಾಗೂ ಕಪ್ಪು ಎಳ್ಳನ್ನು ದಾನವಾಗಿ ನೀಡಬೇಕು. ನೀವು ಈ ದಾನವನ್ನು ನೀಡುವಾಗ ಒಂದು ಚಿಕ್ಕ ಗೋವಿನ ವಿಗ್ರಹವನ್ನು ಹಾಗೂ 1 ಕೆಜಿ ಆಗುವಷ್ಟು ಕಪ್ಪು ಎಳ್ಳನ್ನು ಜೊತೆಯಲ್ಲೇ ದಾನವಾಗಿ ನೀಡಿ. ಇದನ್ನು ಪ್ರದೋಷ ಕಾಲದಲ್ಲಿ ಶಿವ ದೇವಾಲಯದಲ್ಲಿ ಯಾರಿಗಾದರೂ ದಾನ ಮಾಡಬೇಕು.
ಇದನ್ನು ದಾನ ಮಾಡುವುದರಿಂದ ಗ್ರಹ ಶಾಂತಿಯಾಗುವುದು, ಗ್ರಹ ದೋಷ ದೂರವಾಗುವುದು, ಅದರಲ್ಲೂ ಶನಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ತಪ್ಪದೇ ಈ ಸಂಕ್ರಾಂತಿಗೆ ಈ ಮೂರು ವಸ್ತುಗಳಲ್ಲಿ ಯಾವುದಾದರೂ ಒಂದು ದಾನ ಮಾಡಿ ಸಾಕು. ಸಂಕ್ರಾಂತಿ ಅಂದರೆ ಕೇವಲ ಹಬ್ಬವಲ್ಲ, ಇದು ಮಹಾ ಪವಿತ್ರವಾದ ದಿನ. ಈ ಪವಿತ್ರ ದಿನದಲ್ಲಿ ಈ ಮೂರು ವಸ್ತುಗಳಲ್ಲಿ ಯಾವುದಾದರೂ ಒಂದು ಶ್ರದ್ಧೆ ಭಕ್ತಿಯಿಂದ ದಾನ ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿ ನೆಲೆಸಿರುವ ಎಲ್ಲ ದೋಷಗಳು ನಿವಾರಣೆಯಾಗುತ್ತೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ತುಂಬ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ದಾನ ಮಾಡುವಾಗ ಇದು ನನಗೆ ಲಾಭಕ್ಕಾಗಿ ಅಲ್ಲ, ಭಗವಂತನ ಕೃಪೆಗಾಗಿ ಎಂದು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ, ಅಷ್ಟು ಸಾಕು. ಭಗವಂತನ ಆಶೀರ್ವಾದ ನಿಮ್ಮ ಮನೆ, ಮನಸ್ಸು, ಬದುಕಿನ ಮೇಲೆ ನಿಶ್ಚಿತವಾಗಿ ಬೀಳುತ್ತೆ. ಸಂಕ್ರಾಂತಿಯ ದಿನ ಮಾಡಲೇಬೇಕಾದ ಇನ್ನೊಂದು ಪವಿತ್ರವಾದ ಕೆಲಸದ ಬಗ್ಗೆ ತಿಳಿಯೋಣ. ಶಿವನಿಗೆ ಗಂಗಾ ನೀರಿನಿಂದ ಅಭಿಷೇಕ ಮಾಡುವುದರಿಂದ ಭಕ್ತನ ಎಲ್ಲ ಆಸೆಗಳು ಈಡೇರುತ್ತೆ ಎಂದು ಸನಾತನ ಗ್ರಂಥಗಳಲ್ಲಿ ಹೇಳಲಾಗಿದೆ. ಶಿವನು ಕೇವಲ ನೀರನ್ನು ಅರ್ಪಿಸಿದರೂ ಸಂತೋಷವಾಗಿ ಮತ್ತು ಭಕ್ತನ ಮೇಲೆ ತನ್ನ ಆಶೀರ್ವಾದವನ್ನು ಸುರಿಸುತ್ತಾನೆ. ಪೂರ್ವಜರನ್ನು ಸಮಾಧಾನಪಡಿಸಲು ಮತ್ತು ಅವರ ಅಲೆದಾಡುವ ಆತ್ಮಗಳಿಗೆ ಮೋಕ್ಷವನ್ನು ನೀಡಲು ಮಕರ ಸಂಕ್ರಾಂತಿಯಂದು ಶಿವವಾಸ ಯೋಗದ ಸಮಯದಲ್ಲಿ ಕಪ್ಪು ಎಳ್ಳು ಬೆರೆಸಿದ ಗಂಗಾ ನೀರಿನಿಂದ ಶಿವನನ್ನು ಅಭಿಷೇಕಿಸಿ. ಈ ಅಭ್ಯಾಸವು ಭಕ್ತನನ್ನು ಪೂರ್ವಜರ ದುಷ್ಟ ಕಣ್ಣಿನಿಂದ ರಕ್ಷಣೆಯನ್ನು ನೀಡುತ್ತೆ. ಸಂಕ್ರಾಂತಿಯ ದಿನ ಮಾಡಿದ ಒಂದು ಸಣ್ಣ ಕೆಲಸವೂ ಹಾಗೂ ಒಂದು ಸಣ್ಣ ದಾನವೂ ಕೂಡ ಒಂದು ದೊಡ್ಡ ಪುಣ್ಯವಾಗಿ ಮರಳಿ ಬರುತ್ತೆ. ಇದನ್ನು ಮಿಸ್ ಮಾಡದೆ ಆಚರಿಸಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.